ಹಲೋ ವೀಕ್ಷಕರೇ, ನಮಸ್ತೆ. ಚಾಲುಕ್ಯ ಕ್ರಾಂತಿಗೆ ಸ್ವಾಗತ. ನಾನು ಚಿನ್ನಪ್ಪ ಕುಂದರ್ಗಿ. ಇವತ್ತಿನ ವಿಶೇಷ ಸುದ್ದಿ ಏನಪ್ಪ ಅಂತಂದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ ಬರತಕ್ಕಂಥ ರಾಮದುರ್ಗ ತಾಲೂಕಿನಲ್ಲಿ ಕುಡಿದ ಮತ್ತಿನಲ್ಲಿ R T O inspector Mahadevappa Talawar ಅವರಿಂದ ಕುಡಿದ ವಾಹನವನ್ನು ಪರಿಶೀಲನೆ ಮಾಡಿ ಕೆಲಸ ಅವರಿಗೆ ಪರವಾನಗಿ ನೀಡುವಂತ ಕರ್ತವ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಈ ಮಹಾದೇವಪ್ಪ ತಳವಾರ್ ಅವರಿಗೆ ತಾವು ಏನು ಕರ್ತವ್ಯ ಮಾಡ್ತಾ ಇದ್ದಾರಾ, ಎಲ್ಲಿ ಮಾಡ್ತಾ ಇದ್ದಾರಾ, ಅವ್ರಿಗೆ ಯಾವುದೇ ರೀತಿಯಿಂದ ನೆನಪು ಕೂಡ ಇಲ್ಲ. ಯಾಕೆ ನೆನಪಿಲ್ಲಪ್ಪ ಅಂತಂದ್ರೆ, ಅವರು ಕುಡಿದ ಮತ್ತಿನಲ್ಲಿ ಅಲ್ಲಿ ಹೋಗಿ ಕೆಲಸ ವಾಹನವನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ವಾಹನ ಪರಿಶೀಲನೆ ಮಾಡತಕ್ಕಂಥ ಅಧಿಕಾರಿಯೇ ಅವರೇ ರಾಮದುರ್ಗ ತಾಲೂಕಿನ ಆರ್ ಟಿ ಓ ಇನ್ಸ್ಪೆಕ್ಟರ್ ಆದಂತ ಮಹಾದೇವಪ್ಪ ತಳವಾರ್ ಅವರು. ಇವರು ಯಾವುದೇ ರೀತಿಯಾಗಿ ಅಲ್ಲಿ ವಾಹನವನ್ನು ಪರಿಶೀಲನೆ ಮಾಡ್ಬೇಕಪ್ಪ ಅಂತಂದ್ರೆ ಅವರಿಗೆ ಒಂದು ಉದ್ಯೋಗ ಐತೆ. ಆ ಉದ್ಯೋಗದ ಇವತ್ತಿನ ನಾವು ಸರ್ಕಾರ ನೌಕರಸ್ಥರು ಯಾರನ್ನ ಕೂಡ ನಾವು ಅವ್ರನ್ನ ಫೈಂಡ್ ಔಟ್ ಮಾಡ್ಬೇಕಪ್ಪ ಅಂತಂದ್ರೆ, ಅವ್ರನ್ನ ಗುರುತು ಹಿಡಿಬೇಕಪ್ಪ ಅಂತಂದ್ರೆ ಅವ್ರಿಗೊಂದು ಕೂಡ ಡ್ರೆಸ್ ಕೋಡ್ ಅಂತ ಹೇಳಿ ಮಾಡಿದೆ. ಯಾಕಂದ್ರೆ ಸರ್ಕಾರದವ್ರು ಕೂಡ ಮಾಡಿದಾರ. ಆ ಡ್ರೆಸ್ ಕೋಡನ್ನು ಕೂಡ ಅವರು ಅಲ್ಲಿ ಉಲ್ಲಂಘನೆ ಕೂಡ ಮಾಡ್ತಾ ಇದ್ದಾರೆ. ಅವ್ರು ಎದಕ್ಕೆ ಉಲ್ಲಂಘನೆ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ, ಅವ್ರು ಅವತ್ತಿನ ದಿನ ಇರ್ತಕ್ಕಂಥ ಕುಡಿದು ಮತ್ತಿನಲ್ಲಿ ಅವ್ರು ಏನ್ ಮಾಡಿರ್ತಾರಪ್ಪ ಅಂತ ಅವ್ರಿಗೆ ಕೂಡ ವಿಚಾರಣೆ ಗೊತ್ತಿಲ್ಲ, ಅವ್ರಿಗೆ ಅದು ಕೂಡ ಸಂಬಂಧನೂ ಇಲ್ಲ ಅವತ್ತಿನ ದಿನದಲ್ಲಿ. ಆದ್ರೆ ಇವರ ಮಹದೇವಪ್ಪ ತಳವಾರ್ ಅವರು ಅಲ್ಲಿ ಇರತಕ್ಕಂಥ ನಡೆದಂತ ಘಟನೆಯಲ್ಲಿ ರಾಮದುರ್ಗದಲ್ಲಿ ಸಾರ್ವಜನಿಕರು ತಮ್ಮ ವಾಹನಗಳನ್ನ ಪರಿಶೀಲನೆ ಮಾಡಿ ಪರವಾನಗಿಯನ್ನು ಪಡೆದುಕೊಳ್ಳೋ ಕೂಡ ಬಂದಿರ್ತಾರ. ಆದ್ರೆ ಈ ಚಾಲನಾ ಪರವಾನಗಿ ಕೂಡ ಪಡೆದುಕೊಳ್ಳ ಬರ್ತಾರೆ. ಅಂದ್ರೆ ಡಿ ಎಲ್ ಡಿ ಎಲ್ ಪರಿಶೀಲನೆ ಮಾಡಿ ಕೆಲಸ ಅವ್ರು ಡಿ ಎಲ್ ಕೊಡ್ಬೇಕಪ್ಪ ಅಂತಂದ್ರೆ ಅವ್ರಿಗೊಮ್ಮೆ ನೇರವಾಗಿ ಸಹಿ ಮಾಡಿ ಕೆಲಸ ಡಿ ಎಲ್ ಅನ್ನು ಕೊಡಲ್ಲ. ಸರ್ಕಾರದ ನಿಯಮ ಪ್ರಕಾರ ಅವರು ಗಾಡಿ ವಾಹನವನ್ನು ಚಲಾವಣೆ ಮಾಡ್ಬೇಕ. ಚಲಾವಣೆ ಮಾಡಿದ ಆದ ಮೇಲೆ ಅವರಿಗೆ ಪರವಾನಗಿ ಅವರು ಕೊಡಬೇಕು. ಆದರೆ ಇವರು ಮಹದೇವಪ್ಪ ತಳವಾರ್ ಅವರು ಅವರ ಅಮನದಲ್ಲಿ ಇರುವ ಕಾರಣದಿಂದ ಅಲ್ಲಿ ಪರಿಶೀಲನೆಯಲ್ಲಿ ಬಂದಂತವ್ರು ಅವರು ವಾಹನ ಚಾಲನೆ ಮಾಡದೇ ಇದ್ರು ಕೂಡ ಅವರಿಗೆ ಡಿ ಎಲ್ ಕೊಡುವಂತ ಅವತ್ತಿನ ತಮ್ಮ ಕೆಲಸವನ್ನು ಉಲ್ಲಂಘನೆ ಮಾಡಿ ಕೆಲಸ ಹೊತ್ತಿಗೆ ಡಿ ಎಲ್ ಕೊಡುವಂತ ಒಂದು ಜವಾಬ್ದಾರಿ ವತಿಯಿಂದ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇದು ಜವಾಬ್ದಾರಿ ಅಲ್ಲ, ಅವರ ನಿಷ್ಕಾಳಜಿತನ. ಈ ನಿಷ್ಕಾಳಜಿತನ ಇರತಕ್ಕಂಥ ನಡೆದ ಘಟನೆಯಲ್ಲಿ ಅವರ ಆರ್ ಟಿ ಒ ಇಲಾಖೆ ಮೇಲಧಿಕಾರಿ ಆದಂತ ಬಸವರಾಜ್ ಬಾಗಿಲು ಸರ್ ಕೂಡ ಅಲ್ಲೇ ಇದ್ರು ಕೂಡ ಅವರು ಅವರಾದ್ರೂ ಕೂಡ ಅಂತ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮವನ್ನು ಜಾರಿ ಮಾಡಬೇಕಾಗಿತ್ತು ಅಲ್ಲ ವೀಕ್ಷಕರೇ. ಈ ರೀತಿಯಾಗಿ ಇವರು ಈ ರೀತಿಯ ನಿಷ್ಕಾಳಜಿತನದ ಮಾಡೋದ್ರಿಂದ ಇವತ್ತಿನ ದಿನ ರಸ್ತೆಯಲ್ಲಿ ಏನಾಗ್ತಾ ಇತ್ತು ಎಲ್ಲ ಕೂಡ ಜಾಸ್ತಿ ಇವತ್ತು ಏನಾಗತ್ತಪ್ಪ ಅಂತಂದ್ರೆ, ಒಬ್ಬ ಸರಿಯಾದ ರೀತಿಯಿಂದ ಅವನು ವಾಹನ ಸಂಚಾರ ಮಾಡಿಕೊಂಡು ಹೋದಾಗ, ಒಬ್ಬ ಸರಿಯಾದ ರೀತಿಯಿಂದ ವಾಹನ ಸಂಚಾರ ಮಾಡಿಕೊಂಡು ಹೋದಾಗ ಒಬ್ಬನ ವ್ಯಕ್ತಿ ಇನ್ನೊಬ್ಬನ ಯಾವ ರೀತಿ ನಿಂತ ಅಧಿಕಾರಿಗಳು ಅವನು ಪರವಾನಗಿ ಕೊಟ್ಟಿರ್ತಾರಲ್ಲ, ಅವನು ಯಾವುದೋ ರೀತಿಯಿಂದ ಅಂದ್ರೆ ಸಂಚಾರ ನಿಯಮನ ಉಲ್ಲಂಘನೆ ಮಾಡಿ ಕೇಸ್ ಬಂದ್ ಕೇಸ್ ಆಕ್ಸಿಡೆಂಟ್ ಆಗಿ ಸಾಯ್ತಾ ಇದ್ದವು. ಇಂಥ ಮದ್ಯ ಸೇವಿಸಿ ವಾಹನ ಸಂಚಾರ ಮಾಡಬೇಕಾದ ವ್ಯಕ್ತಿಗಳ ಮೇಲೆ ಸಾವಿರಾರು ರೂಪಾಯಿಯನ್ನು ದಂಡ ಹಾಕಬೇಕಾದ ಅಧಿಕಾರಿಗಳೇ ಈ ರೀತಿ ಕುಡಿದ ಮತ್ತಿನಲ್ಲಿ ಕೆಲಸ ಕಾರ್ಯಗಳು ಮಾಡಿದರೆ, ಜಿಲ್ಲೆಯ ಸಾರಿಗೆ ಜಂಟಿ ಆಯುಕ್ತರಾದಂತ ಎಂ ಪಿ ಓಂಕಾರೇಶ್ವರ ಕೂಡ ಇದರ ಬಗ್ಗೆಯನ್ನು ಕೂಡ ಅವರು ಇಲ್ಲ ನಾವು ಮಹದೇವಪ್ಪ ತಳವಾರ ಅವರ ಮೇಲೆ ಶಿಸ್ತು ಕ್ರಮವನ್ನು ಜಾರಿ ಮಾಡಿರ್ತಂತ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿರ್ತಾರೆ. ಆ ಹೇಳಿಕೆಯನ್ನು ನೋಡಿಕೊಂಡು ಬರೋಣ ಬನ್ನಿ.
ನಿನ್ನೆ ನಿಮ್ಮ R T O inspector sir ಗಾಡಿ ವೆಹಿಕಲ್ಗಳು ಚೆಕ್ ಮಾಡಕ್ಕೆ ಮಾಡಬೇಕಾದ್ರೆ ಸರಿಯಾಗಿ ಕುಡ್ದು ಆನ್ ಡ್ರೆಸ್ ಮೇಲೆ ಚೆಕ್ ಮಾಡ್ತಾ ಇದ್ದಾರೆ ಮೇಡಮ್. ಡ್ರೆಸ್ಸೂ ಇಲ್ಲ, ಬಟ್ ಬ್ಯಾಚ್ ಇಲ್ಲ, ಆಮೇಲೆ ಬಾಡಿ ಕ್ಯಾಮ್ರಾ ಇಲ್ಲ ಮೇಡಮ್. ಇಂಥದ್ರ ಬಗ್ಗೆ ತಮ್ಮ ಗಮನಕ್ಕೆ ಬಂದರೆ ಯಾವ ಥರ ಆ್ಯಕ್ಷನ್ ತೊಗೋತೀರಿ ಮೇಡಮ್?
ಖಂಡಿತ ಸಾಧ್ಯವೇ ಇಲ್ಲ ಈ ಥರದ್ದೆಲ್ಲ ಮಾಡೋಕ್ಕೆ. ನಾವು ಯಾವಾಗಲೂ ಏನು ಹೇಳೋದು ಅಂತ ಹೇಳಿದ್ರೆ, When our inspectors is on duty, he has to be in the uniform. ಅವ್ರದ್ದು name name plate, name badge ಇರಬೇಕು. ಯಾಕೆಂದರೆ ಯಾರು ಮಾಡ್ತಿರೋದು ಅಂತ ಗೊತ್ತ. ಈಗ ಸಾರ್ವಜನಿಕರು ಯಾರಾದರೂ ಬಂತು ಅಂತ ಅನ್ನೋದಾದರೆ ಯಾರಿದು ಏನು ಅನ್ನೋ ಗೊತ್ತಾಗಬೇಕು. ಅದಕ್ಕೋಸ್ಕರ ನಾವು ಅವ್ರ ಹೆಸರು ಇರೋದೊಂದು ಫಲಕ ಹಾಕೋಬೇಕು ಅಂತ ಹೇಳಿರೋದು. ಇದು ಇರೋದೇ ಇರೋದು, ನಾವು ಇದನ್ನು ಕೇಳೋದೇ ಕೇಳೋದು. ಮತ್ತು ಯೂನಿಫಾರ್ಮಲ್ಲಿ ಇರಬೇಕು, ನಮ್ಮ ಆಫೀಸ್ ವೆಹಿಕಲ್ ತೊಗೊಂಡು ಹೋಗಿರಬೇಕು, ಅದರಲ್ಲೇ ಮಾತ್ರ ಚೆಕಿಂಗ್ ಮಾಡಬೇಕು ಅಂತ ಇರೋದು ಅಂತ ಇರೋದು. ಆ್ಯಕ್ಚುಲಿ ನಾನು ಇವತ್ತು ಸರ್ಪ್ರೈಸ್ ವಿಸಿಟ್ ಬಂದೆ ನಾನು ರಾಮದುರ್ಗಕ್ಕೆ ಆಫೀಸ್ ಇನ್ಸ್ಪೆಕ್ಷನ್ಗೆ ಅಂತ. ಸ್ವಲ್ಪ ಲೇಟ್ ಆಯಿತು, ನಾನಲ್ಲಿ ಟೆಂಪಲ್ಗೆ ಹೋಗಿ ಬಂದೆ. ಮತ್ತು ಇವತ್ತು ಬೆಳಿಗ್ಗೆ ಆಫೀಸ್ ಇದ್ದು ನನಗೆ, ಅದನ್ನೆಲ್ಲ ಮುಗಿಸಿ ನಾನು ಬರ್ತಾ ಸವದತ್ತಿ ಟೆಂಪಲ್ಗೆ ಹೋಗ್ಬಿಟ್ಟು ಆಫೀಸಿಗೆ ಬಂದಿದ್ದು ತುಂಬ ಲೇಟ್ ಆಯಿತು.
ನಾವು ಅದೇ ಹೇಳಿದ್ವಿ ಮೇಡಮ್, ಅವ್ರು ಏನೂ ಏನು ನಮ್ಗೆ ಹೇಳೇ ಇಲ್ಲ.
ಇನ್ನು ಯಾವುದೇ ಸ್ಪಷ್ಟತೆ ಕೊಟ್ಟಿಲ್ಲ.
ಮೆಡಿಸನ್
ಸ್ಪಷ್ಟನೆ ಕೊಡಲಿಲ್ಲ ಅವರು.
ನಿಮ್ಮ ಎ ಆರ್ ಟಿ ಅವರು ಸ್ಪಷ್ಟತೆವಾಗಿ ಹೇಳಿದರೆ ನಾವು ಮಾಡಿಸೋದಿಲ್ಲ, ಇಲ್ಲ ಇಲ್ಲ ಹೋಗ್ಲಿ ಬಿಡ್ರಿ ಹೋಗ್ಲಿ ಬಿಡ್ರಿ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಅವರೇ ಅವ್ರ ವೆಹಿಕಲಲ್ಲೇ ಅವ್ರನ್ನ ಬೇರೆ ಕಡೆ ಸಾಗಿಸಿದ್ದಾರೆ.
ಅವು ಅವರೇ ಕಳ್ಸಿದಾರೆ ನಿನ್ನೆ ಎರಡು ಸಾಹೇಬ್ರು.
ನಮ್ಮ ಕಣ್ಣಾರೆ ನೋಡಿದ್ದೀವಿ.
ಆಯಿತು, ಈಗ ಈ ಥರದ್ದೆಲ್ಲ ಅಚಾತುರ್ಯ ಆಗಬಾರ್ದಾಗಿತ್ತು, ಆಗಿದೆ. ಬಟ್ ಆಫೀಸರು ಅವ್ರ ಗಮನಕ್ಕೆ ಬಂದ ಮೇಲೆ ಅವರು ಕ್ರಮ ತಗೊಳ್ಬೇಕಾಗಿತ್ತು. ಮತ್ತು ನಿನ್ನೆ ಮೆಡಿಕಲ್ ರಿಪೋರ್ಟ್ ಮಾಡಿಸಿದ್ರೆ ಒಳ್ಳೇದಿತ್ತು, ನಮಗೆ ಇದನ್ನು ಸಬ್ಸ್ಟ್ಯಾನ್ಷಿಯೇಟ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗ್ತಿತ್ತು. ಬಟ್ ನಾವು ಇದ್ರ ಮೇಲೆ ಏನಿದೆ ಅದನ್ನು ಸ್ಟ್ರಿಂಜೆಂಟ್ ಆ್ಯಕ್ಷನ್ ತೊಗೊಂಡೇ ತೊಗೋತೀವಿ. ನಿಮಗೆ ಅದನ್ನು ಸದ್ಯದಲ್ಲೇ ಬೇಕಾದರೆ ನಾನು ಅದನ್ನು ತಿಳಿಸ್ಕೊಡ್ತೇನೆ ಏನು ಮಾಡ್ತಿದ್ದೀವಿ ಅಂತ ಹೇಳಿ.
ಆಯ್ತು ರೀ.
ಸರ್ ನಿಂದ್ರಿ ಸರ.
ಅಲ್ಲ ನಡ್ರಿ ನಡ್ರಿ ಕುಡಿದಿರ ನೀವು? ಸರ್ ಯಾರು?
ಸರ್, ಕುಡಿದು ಇನ್ಸ್ಪೆಕ್ಷನ್ ಮಾಡಕ್ಕೆ ಬಂದ್ರಿ?
ನಾವು ಇನ್ಸ್ಪೆಕ್ಟರ್ ಯಾರು ಯಾರಂದ್ರೆ ಏ ಇಲ್ರಿ, ಡ್ಯೂಟಿ ಮ್ಯಾಗ ಡ್ಯೂಟಿ ಮ್ಯಾಗ ಇಲ್ರಿ ಸರ್.
ಡ್ಯೂಟಿ ಮ್ಯಾಗ ಇದ್ರಿ ನೀವು ಈಗ? ನೀವು ಈಗ ಡ್ಯೂಟಿ ಮ್ಯಾಗ ಅದಿರಲ್ಲ ನೀವು ಈಗ?
ಆ ಸರ್ ಮಾಡಕತ್ತಾರ, ನಾ ಇಲ್ಲ.
ನೀವು ನೀವೇನದಿರಿ ಸರ್ ಇಲ್ಲಿ
ನೀವು ಡ್ಯೂಟಿ ಮ್ಯಾಗ ಇಲ್ಲಿ ಇವತ್ತ?
ಹ್ಞೂ ಹ್ಞೂ
ಆರ್ ಟಿ ಆಫೀಸ್ನಾಗ ಏನದಿರಿ?
ಆಯಂ ಬದೀನಿ ಸರ್, ಆಯಂ ಬದೀನಿ.
ಹಾಂ
ಹಾಂ.
ಆದ್ರೆ ನಾ ಕುಡ್ದಿಲ್ಲ ಸರ್.
ಹಾಂ,
ಒಂದು ಮಾತು ಹೇಳ್ತೀನಿ ಸರ ಮಾಡತ್ತಾ ಇರ್ತೇನೆ.
ಮೆಡಿಕಲ್ ಮಾಡ್ಸೋಣ್ರಿ ಈಗ.
ಬರ್ರಿ ಸರ್, ನಾನು ಅಂಥ ಕೆಲಸ ನಾವು ಬರ್ರಿ ಸರ್, ಬರ್ರಿ.
ಆಯ್ತು, ಮೆಡಿಕಲ್.
ಏ, ಬಿಡ್ರಿ.
ನಿಮ್ದು ಹೇಳ್ರಲ್ಲ.
ನಿಂತ್ ಬಿಡ್ರಿ ಮತ್ತೆ.